ಕೋರ್ಟ್ ಆವರಣದಲ್ಲಿ ನಾನು
ಹ್ಮ್
ಉದ್ದಕ್ಕೆ ಹಿಂಗ್ ಮಾಡ್ಕೊಂಡು ಪನಿಷ್ಮೆಂಟ್
ನನ್
ಒಂದ್ ನಿಮಿಷ, ಅವ್ರು ಏನು ಹೇಳ್ತಾವ್ರೆ.
ಏನು?
ನಾನು ತಪ್ಪು ಮಾಡಿದ್ರೆ ಕೋರ್ಟು ನಿರ್ಧಾರ ಮಾಡುತ್ತೆ.
ಹ್ಮ್
ಆ ನಾನು ತಪ್ಪೇನಾದ್ರು ಮಾಡಿದ್ರೆ ಕೋರ್ಟ್ ನಿರ್ಧಾರ ಮಾಡುತ್ತೆ, ಅದನ್ನ ಸೈಡ್ ಬಿಡಿ. ಇವಾಗ ನನ್ನ ತಂದೆ ಸಾವಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ನಾವು ಕೋರ್ಟಿಂದ ಬರ್ಬೇಕಾದ್ರೆ ನಮ್ಗೆ ತುಂಬಾ ಕಿರುಳ ಕಿರುಕುಳ ಕೊಟ್ಟಿದ್ದಾರೆ. ಹಂಗ್ ಮಾಡಿಸ್ತೀನಿ, ಹಿಂಗ್ ಮಾಡಿಸ್ತೀನಿ, ತುಂಬಾ ಜನನ್ ಸೇರ್ಸಿದ್ದಾರೆ. ಮತ್ತೆ ಒಡ್ಸಾಕ್ತೀನಿ, ನಾನು ಬಿಡಲ್ಲ, ಕೊಲೆ ಬೆದರಿಕೆ, ತುಂಬಾ ಕೊಲೆ ಬೆದರಿಕೆ ಅವ್ರು ಹಾಕಿದ್ದಾರೆ.
ನಿಮ್ಗೂ ನಿಮ್ಮ ಅತ್ತೆಗೂ ಸ್ಕೆಚ್ ನಡೆದಿತ್ತಾ ಪ್ಲಾನು? ನೀವು ಬರ್ಲಿಲ್ಲ, ಮನೇಲಿ ಸಿಕ್ಕಿಲ್ಲ ಅಷ್ಟೇ ನೀವು.
ನನ್ನ ನನ್ ಹಾ ನಾನು ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಮ್ಮ ತಂದೆನ ಸಾಯಿಸಿದ್ದಾರೆ.
ಹ್ಮ್ ಅಲ್ಲ, ನಿಮ್ಮ ಅಕ್ಕನ ಮದುವೆ ಟೈಮಲ್ಲಿ ಸಾಯಿಸುವಂಥದ್ದು ಏನಿತ್ತು?
ನಮ್ಮ ಹಾ ನಮ್ಮ ಅಕ್ಕನ ಮದ್ವೆ ಟೈಮಲ್ಲಿ ಸಾಯಿಸೋದಂತ ಏನಿತ್ತು ಅಂದ್ರೆ, ಓಡಾಡ್ತಿರ್ತಾರೆ ಹೊರ್ಗಡೆ, ಫ್ರೀಯಾಗಿ ಓಡಾಡ್ತಿರ್ತಾರೆ, ಮತ್ತೆ ಬ್ಯುಸಿ ಇರ್ತಾರೆ, ಟೆನ್ಷನ್ ಅಲ್ಲಿ ಇರ್ತಾರೆ. ಆ ಆ ಟೆನ್ಷನ್ ಅಲ್ಲಿ ಶುಗರು, ಬಿ ಪಿ, ಆಲ್ಟ್ ಎಲ್ಲ
ಹ್ಮ್ ಹ್ಮ್ ಅಲ್ಲ
ಈಗ ಈಗ ಎರಡು ತಿಂಗಳಲ್ಲಿ ಆಲ್ಟ್
ಇತ್ತು ನಮ್ಮ ತಂದೆಗೆ.
ಅಲ್ಲ, ಅವರು ಅವ್ರ ಮಗಳಂಗ್ ಮಗಳಂಗ್
ಆಪರೇಷನ್ ಆಗಿತ್ತು.
ಹೌದು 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 ಹೌದು.
ಕಳ್ಕೊಂಡಿದ್ರು, ಈಗ ಅವ್ರ ಮಗಳು ಮದುವೆ ಮಾಡ್ತಾ ಇದ್ರು. ಇಲ್ಲ, ಈ ತರ ಘಟನೆ ಆದ್ರೆ ಆ ನೋವು
ಈ ಈ
ಅದ್ ಯಾವ ತರ ಕೆಚ್ಚ
ಜಾಸ್ತಿ ಜಾಸ್ತಿ ಆಗುತ್ತೆ
ತರ
ಹಾಕೊಂಡಿದ್ರು ಅವ್ರ
ಅಂತ.
ಈ ಅವರು ಯಾವ ತರ ಸ್ಕೆಚ್ ಹಾಕೊಂಡಿದ್ದಾರೆ ಗೊತ್ತಿಲ್ಲ.
ತಲೆ ಗೊತ್ತು ಸರ್.
ಬಟ್ ನಮ್ ತಂದೆಯವರು ಡೈಲಿ ಒನ್ ಅವರ್ ಎರಡ್ ಅವರ್ ಟಿ ಎ ಹೋಟ್ಲ್ ಹತ್ರ ಹೋಗಿದ್ದು ಬರ್ತಿದ್ರು.
ಅವ್ರ ಸುದ್ದಿಗೆ ಹೋಯ್ತಿರ್ಲ, ಅವ್ರ ಸುದ್ದಿಗೆ ಮಾತಾಡ್ತಿರ್ಲ.
ಅವ್ರ ಪಾಡ್ಗೆ ಅವ್ರು ಇದ್ರು,
ಹ್ಮ್
ಯಾರೋ ಅವ್ರ ತಂಟೆ ತಗೊಂಡ್ರೆ ಒಯ್ದಿರ ನನ್ನ ತಮ್ಮೇನು ಅವನೇನೋ ಅವ್ನ ಕೆಲ್ಸ ಏನೋ.
ವ್ಯವಸಾಯ ಮಾಡ್ಕೊಂಡು ನಮ್ ನೋಡ್ಕೊಂಡು ಅವ್ರ ಪಾಡ್ಗೆ ಯಾರ ತಂಟೆಗೂ ಹೋಯ್ತಿರ್ಲಿಲ್ಲ.
ನೋಡು, ಗೇಟಿಂದ ರಾಮಚಂದ್ರ ಮಗ.
ಹ್ಮ್ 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 ಹೇಳಿದ್ರು ಹೇಳಿದ್ರು
ಗೇಟ್
ಹೇಳಿದ್ರು ಬಿಡಿ.
ಹ್ಮ್ ಸರಿ ಆಯ್ತು.
ಹೇಳಿದೀನಿ, ಅದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಟಿವಿ ನ್ಯೂಸ್ ಅವರು.
ಈಗ ಇವನು ಈಗ ಉದ್ಕ ಎಲ್ಲ.